ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣರಾದ ತೆಲುಗೇಶ ಮಸಣಯ್ಯನವರ ಬಗ್ಗೆ ತಿಳಿಯೋಣ ಹಾಗೂ ಅವರ ಒಂದು ವಚನ ಮತ್ತು ಭಾವಾರ್ಥವನ್ನು ತಿಳಿಯೋಣ. ತೆಲುಗೇಶ ಮಸಣಯ್ಯನವರ ಬಗ್ಗೆ ಹೆಚ್ಚಾಗಿ ವಿವರವು ತಿಳಿದು ಬಂದಿಲ್ಲ. ಅವರದೇ ಒಂದು ವಚನದಲ್ಲಿ ಹಳದಿ ಸೀರೆಯನ್ನು ಉಟ್ಟು ಎಂದು ಪ್ರಾರಂಭಿಸಿ ಗೋವಳಿಗ ವೇಷದ ಸುಂದರ ಚಿತ್ರಣವನ್ನು ಕೊಟ್ಟಿರೋದನ್ನು ನೋಡಿದರೆ ಅವರು ಗೋವುಗಳನ್ನು ಕಾಯುವಂತಹ ಕಾಯಕವನ್ನು ಮಾಡುತ್ತಿದ್ದಿರಬೇಕು ಎಂದು ನಾವು ಊಹಿಸಬಹುದು. ಗಜಿಬಿಜಿ ದೈವಂಗಳಿಗೆ ಎರಗದೆ ಗುರುಕರುಣೆಯನ್ನ ಪಡೆದು ಲಿಂಗಾಂಗ ಯೋಗ ಸಾಧನೆ ಮಾಡಲು ಪ್ರೇರೇಪಿಸುವಂತಹ ವಚನವೂ ಒಂದಿದೆ. ಅಲ್ಲಿ ಪೌರಾಣಿಕ ಕಲ್ಪನೆಯ ದೈವಂಗಳನ್ನು ಅಲ್ಲಗಳೆವ ಮಹೇಶ್ವರ ನಿಷ್ಠೆ ಸ್ಪಷ್ಟವಾಗಿ ಅಭಿವ್ಯಕ್ತಗೊಂಡಿದೆ. ಇವರ ವಚನಾಂಕಿತ ತೆಲುಗೇಶ ಎಂದಿದ್ದು ಕೆಲವು ಕಡೆ ತೆಲುಗೇಶ್ವರ ಎಂದು ಅವರು ಬಳಸಿದ್ದಾರೆ. ಬನ್ನಿ ಅವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ಕಾಮ ಸನ್ನಿಭನಾಗಿ ತಾ ಚಲುವನಾದಡೆ ಕಾಮಿನಿ ಜನರೆಲ್ಲ ಮೆಚ್ಚಬೇಕು, ದಾನಗುಣದವನಾಗಿ ಕರೆದೀವನಾದಡೆ ಯಾಚಕ ಜನರೆಲ್ಲ ಮೆಚ್ಚಬೇಕು, ವೀರನಾದಡೆ ವೈರಿಗಳು ಮೆಚ್ಚಬೇಕು, ಕೂಳನಾದರೆ ತನ್ನ ತಾ ಮೆಚ್ಚಬೇಕು. ಎನ್ನ ದೇವ ತೆಲುಗೇಶ್ವರನಲ್ಲಿ ತಾನು ಭಕ್ತನಾದಡೆ ದೇವರು ಮೆಚ್ಚಿ ಜಗವು ತಾ ಮೆಚ್ಚಬೇಕು. ಕಾಮ ಸನ್ನಿಭನಾಗಿ ತಾ ಚಲುವನಾದಡೆ ಕಾಮಿನಿ ಜನರೆಲ್ಲ ಮೆಚ್ಚಬೇಕು, ದಾನಗುಣದವನಾಗಿ ಕರೆದೀವನಾದಡೆ ಯಾಚಕ ಜನರೆಲ್ಲ ಮೆಚ್ಚಬೇಕು, ವೀರನಾದಡೆ ವೈರಿಗಳು ಮೆಚ್ಚಬೇಕು, ಕೂಳನಾದರೆ ತನ್ನ ತಾ ಮೆಚ್ಚಬೇಕು. ಎನ್ನ ದೇವ ತೆಲುಗೇಶ್ವರನಲ್ಲಿ ತಾನು ಭಕ್ತನಾದಡೆ ದೇವರು ಮೆಚ್ಚಿ ಜಗವು ತಾ ಮೆಚ್ಚಬೇಕು. ಲೋಕದಲ್ಲಿ ಒಬ್ಬೊಬ್ಬರ ಸ್ವಭಾವ ಗುಣ ಒಂದೊಂದು ತೆರನಾಗಿ ಇರುತ್ತೆ. ಅವರನ್ನ ಮೆಚ್ಚುವ ಜನ ಸಮೂಹವೂ ಕೂಡ ಭಿನ್ನ ಭಿನ್ನವಾಗಿಯೇ ಇರುತ್ತೆ. ಅಂತೆಯೇ ಭಕ್ತನ ಗುಣ ಸ್ವಭಾವ ವಿಶೇಷವಾದುದು. ಆತನಲ್ಲಿ ಪರಿಪೂರ್ಣವಾದಂತಹ ಪ್ರೇಮ ಭಾವ ತುಂಬಿರಬೇಕು. ಅದುವೇ ಭಕ್ತಿಗೆ ಇನ್ನೊಂದು ಹೆಸರು. ಭಕ್ತನು ದೇವರು ಮೆಚ್ಚುವಂತೆ ನಡೆದುಕೊಳ್ಳಬೇಕು. ಜಗತ್ತೇ ಅವನನ್ನ ಮೆಚ್ಚಿಕೊಳ್ಳುವಂತೆ ಆತನ ಕ್ರಿಯಾವರ್ತನೆ ಇರಬೇಕು. ತೋರಿಕೆಗಾಗಿ, ಕೀರ್ತಿ ವಾರ್ತೆಗಾಗಿ ಭಕ್ತಿಯನ್ನ ಮಾಡೋದಲ್ಲ, ನಿರ್ಮಲವಾದ ನಿರ್ಹೇತುಕವಾದಂತಹ ಪ್ರೇಮವೇ ಭಕ್ತಿ. ಇದೇ ಭಕ್ತನಿಗೆ ಇರಬೇಕಾದಂತಹ ಅದ್ಭುತವಾದಂಥ ಭಾವಸಂಪದ. ಇಂತಹ ಭಾವಶುದ್ಧನಾದಂತಹ ಭಕ್ತ ಕಾಮಭಾವ ದೂರನೂ ಕೂಡ ಆಗಿರಬೇಕು. ಯಾಚಕ ಪ್ರವೃತ್ತಿ ಇಲ್ಲದೆ ಮಿತ್ರ ಶತ್ರುವೆಂಬಂತಹ ಭಿನ್ನಭಾವ ವಿದೂರನೂ ಕೂಡ ಆಗಿರಬೇಕು. ಒಬ್ಬನು ಕಾಮಭಾವ ಭರಿತನಾಗಿದ್ದು ಚಲುವಾಗಿದ್ದರೆ ಅಂತಹ ವ್ಯಕ್ತಿಯನ್ನ ಕಾಮಿನಿ ಜನರೆಲ್ಲ ಮೆಚ್ಚಿಕೊಳ್ಳುವರು. ಅವರ ದೃಷ್ಟಿ ಮೇಲು ಮೇಲಿನದಷ್ಟೇ.
ಇದು ಸಾಮಾನ್ಯ ಲೌಕಿಕ ವ್ಯವಹಾರ. ಇನ್ನು ಧಾರ್ಮಿಕವಾಗಿ ವ್ಯವಹರಿಸುವ ಹಂಬಲವನ್ನ ಉಳ್ಳವನು ದಾನಗುಣ ಭರಿತನಾಗಿ ತನಗೆ ಬೇಕೆನಿಸಿದವರಿಗೆ ಕರೆದು ದಾನ ಕೊಟ್ಟು ದಾನಿ ತಾನೆಂದು ಸಂತೋಷದಿಂದ ಇರುತ್ತಾನೆ. ಹಾಗೆ ದಾನ ಮಾಡುವಂತಹ ಗುಣವುಳ್ಳವನೇ ಆತನಿಗಿದ್ದರೆ ಯಾಚಕರಾಗಿ ಬೇಡಿ ಬಂದವರಿಗೆಲ್ಲ ಕೊಡುವಂತಹ ಉದಾರತನವೂ ಇರಬೇಕು. ಹಾಗಿದ್ದರೆ ಜನರಿಗೆಲ್ಲ ಆತ ಮೆಚ್ಚುಗೆಯು ಅವನು ಆಗ್ತಾನೆ. ಅಂದರೆ ಎಷ್ಟೋ ವೇಳೆ ಇಂತಹ ದಾನಕ್ರಿಯೆ ನಡೆಯದು. ನ್ಯಾಯಬದ್ಧ ಹೋರಾಟ ಮಾಡುವಂತಹ ವೀರನಾದಡೆ ವೈರಿಗಳು ಸಹ ಮೆಚ್ಚುವಂತೆ ಹೊಗಳುವಂತಿರುವನು. ದುಷ್ಟನಾದಡೆ ಯಾರೂ ಮೆಚ್ಚರು, ಮತ್ತೊಬ್ಬ ದುಷ್ಟ ಸಹ ಮೆಚ್ಚೋದಿಲ್ಲ, ಅವನಿಗವನೇ ಮೆಚ್ಚಿಕೊಳ್ಳಬೇಕು ಅಷ್ಟೆ. ಆದರೆ ಅಂತರಂಗದ ಸಾಕ್ಷಿಯಂತಿರುವಂತಹ ತೆಲುಗೇಶ್ವರನು ಮೆಚ್ಚುವಂತೆ ಭಕ್ತನು ನಿರ್ಮಲ ಪ್ರೇಮ ನಿಶ್ಚಲ ಜ್ಞಾನದೊಡನೆ ಮಾಡಿ ನೀಡಿ ದಾಸೋಹಂಭಾವಿಯಾಗಿ ನಿತ್ಯ ಸಂತುಷ್ಟನಾಗಿ ಇರುವನು. ಇಂತಹ ಭಕ್ತನು ಇರುವಿಕೆಯನ್ನ ನೋಡಿ ಜಗದ ಜನರು ಸಹ ಮೆಚ್ಚಿಕೊಳ್ಳುವರು. ಇಲ್ಲಿ ಸಾಕ್ಷಿಯಂತಿರುವಂತಹ ತೆಲುಗೇಶ್ವರನು ಮೆಚ್ಚುವಂತೆ ನಾವಿರಬೇಕು ಅಂದರೆ ತೆಲುಗೇಶ್ವರ ಎಂಬುದು ಅವರ ಅಂಕಿತನಾಮ. ಕಾಮ ಸನ್ನಿಭನಾಗಿ ತಾ ಚಲುವನಾದಡೆ ಕಾಮಿನಿ ಜನರೆಲ್ಲ ಮೆಚ್ಚಬೇಕು, ದಾನಗುಣದವನಾಗಿ ಕರೆದೀವನಾದಡೆ ಯಾಚಕ ಜನರೆಲ್ಲ ಮೆಚ್ಚಬೇಕು, ವೀರನಾದಡೆ ವೈರಿಗಳು ಮೆಚ್ಚಬೇಕು, ಕೂಳನಾದರೆ ತನ್ನ ತಾ ಮೆಚ್ಚಿಕೊಂಬ ಎನ್ನ ದೇವ ತೆಲುಗೇಶ್ವರನಲ್ಲಿ ತಾನು ಭಕ್ತನಾದಡೆ ದೇವರು ಮೆಚ್ಚಿ ಜಗವು ತಾ ಮೆಚ್ಚಬೇಕು, ದೇವರು ಮೆಚ್ಚಿ ಜಗವು ತಾ ಮೆಚ್ಚಬೇಕು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.